ಪ್ರಿಯ ವೀಕ್ಷಕರೆಲ್ಲರಿಗೂ ನನ್ನ ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತೊಂದು ಹೊಸ ಕಂಟೆಂಟನ್ನು ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಫೋಲ್ಡ್ರಿಂಗ್ ಬಗ್ಗೆ ನಿಮ್ಗೆ ಎಷ್ಟು ಜನಕ್ಕೆ ಗೊತ್ತು ಅಂದರೆ, ನಿಮಗೆ ಸಾಮಾನ್ಯವಾಗಿ ಫೋಲ್ಡ್ರಿಂಗ್ ಅಂತ ಅಂತ ಅಂದರೆ ಅರ್ಥ ಆಗಲಿಲ್ಲ ಅಂದರೆ ಕಾಲುಂಗುರ. ಈ ರೀತಿ ಐಟಮ್ನ ನೀವು ಪರ್ಚೇಸ್ ಮಾಡ್ತಿದ್ದೀರಿ ಅಂದರೆ ಸ್ವಲ್ಪ ಜಾಗ್ರತೆಯಿಂದ ಹುಷಾರಾಗಿ ಪರ್ಚೇಸ್ ಮಾಡಿರಿ. ಇದರಲ್ಲೂ ಕೂಡ ಫ್ರಾಡ್ ಆಗೋ ಸಾಧ್ಯತೆಗಳು ಸೊ ತುಂಬ ಹೆಚ್ಚಿದೆ. ನಾನು ಆಡಿಟಿಂಗ್ ಮಾಡಬೇಕಾದ್ರೆ ತುಂಬ ಅಂತ ತುಂಬ ಅಂದರೆ ತುಂಬ ಐಟಮ್ಗಳನ್ನ ಐಡೆಂಟಿಫೈ ಮಾಡಿದ್ದೀನಿ. ಅಂದರೆ ಈ ರೀತಿ ಫೋಲ್ಡ್ರಿಂಗ್ ಇರುವಂಥ ಐಟಮ್ಗಳನ್ನು, ಅದರಲ್ಲಿ ಮೆಟಲ್ ಮಿಕ್ಸ್ ಇರುವಂಥದ್ದನ್ನು ನಾನು ತುಂಬ ಐಡೆಂಟಿಫೈ ಮಾಡಿದ್ದೀನಿ. ನನ್ನ ವೀಡಿಯೋಸ್ನ ನೋಡ್ತಿರುವಂಥ ಪ್ರತಿಯೊಬ್ಬ ವೀಕ್ಷಕರಿಗೂ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಫೋಲ್ಡ್ರಿಂಗ್ ಇರುವಂಥ ಐಟಮ್ಗಳನ್ನ ಪರ್ಚೇಸ್ ಮಾಡಬೇಕಾದ್ರೆ ತುಂಬ ಹುಷಾರಾಗಿ ಪರ್ಚೇಸ್ ಮಾಡಿರಿ. ಅದರಲ್ಲಿ ಯಾವ್ಯಾವ ಐಟಮ್ನ ಮಿಕ್ಸ್ ಮಾಡ್ಬೋದು ಮತ್ತು ಅದನ್ನು ಹೇಗೆ ಐಡೆಂಟಿಫೈ ಮಾಡಬೇಕು ಅಂತೇಳಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದೇ ಥರದ ವೀಡಿಯೋಸ್ಗಳ್ನು ಕೂಡ ನಾನು ಅಪ್ಲೋಡ್ ಮಾಡೀನಿ. ಮೇಯ್ನಾಗಿ ಫೋಲ್ಡ್ರಿಂಗ್ನ ಯಾವ ರೀತಿ ಐಡೆಂಟಿಫೈ ಮಾಡಬೇಕು ಅಂತೇಳಿ ಅದೇ ಥರದ ವೀಡಿಯೋನು ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ನನ್ನ ವೀಡಿಯೋಸ್ನ ಹೋಗಿ ಚೆಕ್ ಮಾಡಿರಿ, ನಿಮ್ಗೆ ಗೊತ್ತಾಗುತ್ತೆ. ಈ ಫೋಲ್ಡ್ರಿಂಗಲ್ಲಿ ಯಾವ್ಯಾವ ರೀತಿ ಐಟಮ್ನ ಮಿಕ್ಸ್ ಮಾಡಿರ್ತಾರೆ ಅಂದರೆ, ಕಬ್ಬಣವನ್ನು ಮಿಕ್ಸ್ ಮಾಡಿರ್ತಾರೆ. ಕಬ್ಬಣವನ್ನು ಕೂಡ ಮಿಕ್ಸ್ ಮಾಡ್ಬೋದು ಈ ಫೋಲ್ಡ್ರಿಂಗಲ್ಲಿ. ತಾಮ್ರ ಕೂಡ ಮಿಕ್ಸ್ ಮಾಡ್ಬೋದು, ಬೆಳ್ಳಿ ಕೂಡ ಮಿಕ್ಸ್ ಮಾಡ್ಬೋದು. ಈ ಮೂರು ಐಟಮ್ನ ಮಿಕ್ಸ್ ಮಾಡ್ಬೋದು. ಆದರೆ ನಾನು ನಿಮಗೆ ಇವಾಗ ಬೆಳ್ಳಿಯನ್ನು ಮಿಕ್ಸ್ ಮಾಡಿರೋಂಥ ಐಟಮ್ನ ಹೇಗೆ ಚೆಕ್ ಮಾಡಬೇಕು ಅಂತೇಳಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಮಾಹಿತಿನ ನಿಮ್ಮ ಜೊತೆಗೆ ಹಂಚ್ಕೊಳ್ಳೋದಕ್ಕಿಂತ ಮುಂಚೆ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಾನು ಭಾಳಷ್ಟು ವೀಡಿಯೋದಲ್ಲಿ ಇದೇ ಒಂದು ಮಾತನ್ನ ಹೇಳ್ತೀನಿ, ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತೇಳಿ. ಯಾಕಂದರೆ ಸಬ್ಸ್ಕ್ರೈಬರ್ಸ್ ನನಗೆ ತುಂಬ ಕಡಿಮೆ ಇದ್ದಾರೆ. ಆ ಸಬ್ಸ್ಕ್ರೈಬರ್ಸ್ಗೋಸ್ಕರ ನಾನು ಕಾಯ್ತಾ ಇದ್ದೀನಿ. ನೀವು ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡೋದು ನನಗೊಂದು ಮೋಟಿವೇಶನ್ ಸಿಕ್ಕಾಗುತ್ತೆ. ಹಾಗಾದರೆ ಬನ್ನಿ, ನಿಮ್ಮ ಫೋಲ್ಡ್ರಿಂಗ್ ಅಂದರೆ ಕಾಲುಂಗುರದಲ್ಲಿ ಬೆಳ್ಳಿ ಮಿಕ್ಸ್ ಇದ್ದರೆ ಅದನ್ನು ಹೇಗೆ ಚೆಕ್ ಮಾಡಬೇಕು ಮತ್ತು ಅದಕ್ಕೆ ಯಾವ್ಯಾವ ಒಂದು ಐಟಮ್ನ ಬಳಸಬೇಕು, ಯೂಸ್ ಮಾಡಬೇಕು ಅಂತ ಚೆಕ್ ಮಾಡೋದಕ್ಕೆ ಏನೇನು ಐಟಮ್ನ ಯೂಸ್ ಮಾಡಬೇಕು ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ಒಂದು ಫೋಲ್ಡ್ರಿಂಗ್ನ ನೀವು ಪರ್ಚೇಸ್ ಮಾಡಿದಿರ, ಅದ್ರ ಒಳಗಡೆ ಬೆಳ್ಳಿ ಮಿಕ್ಸ್ ಇದೆ ಅಂಥೇಳಿ ನಿಮಗೆ ಗೊತ್ತಾಗಿದೆ. ಅದು ಹೇಗೆ ಚೆಕ್ ಮಾಡಬೇಕು ಅಂತೇಳಿ ಗೊತ್ತಾಗೋದಿಲ್ಲ. ನೀವು ಒಂದು ವೇಳೆ ಮೆಟಲ್ನ ಮೆಟಲ್ ಮಿಷಿನ್ ಇರುತ್ತಲ್ಲ, ಆ ಮಿಷಿನಲ್ಲಿ ಚೆಕ್ ಮಾಡಿಸಿದ್ರು ಕೂಡ ಅದು ನಿಮಗೆ ತೋರಿಸೋದಿಲ್ಲ. ನಾನು ನಿಮಗೆ ಒಂದು ನಾರ್ಮಲ್ಲಾಗಿ ಹೇಗೆ ಚೆಕ್ ಮಾಡಬೇಕು ಅಂದರೆ, ಒಂದು ಸ್ಟೋನ್ ತೊಗೊಳ್ಳಿ. ಮಾರ್ಕೆಟಲ್ಲಿ ಈ ರೀತಿಯ ಸ್ಟೋನ್ಗಳು ನಿಮಗೆ ಸ್ಟೋನ್ ಅಂದರೆ ಒಂದು ಕಲ್ಲಿರುತ್ತೆ, ಆ ಕಲ್ಲನ್ನು ತೊಗೊಳ್ಳಿ. ಒಂದು ಸ್ವಲ್ಪ ರಫ್ ಇದ್ದರೂ ಪರವಾಗಿಲ್ಲ, ಆ ರೀತಿ ಕಲ್ಲನ್ನು ನೀವು ಪರ್ಚೇಸ್ ಮಾಡಿರಿ, ಮಾರ್ಕೆಟಲ್ಲಿ ಸಿಗುತ್ತೆ ಅದು. ಅದನ್ನು ಪರ್ಚೇಸ್ ಮಾಡಿದ ನಂತರ ನಿಮ್ಮ ಬಂಗಾರ ಇರುತ್ತಲ್ಲ, ಒಂದು ಮೂರಿಂದ ನಾಲ್ಕು ಲೇಯರ್ನ ಅಪ್ರೈಸ್ ಮಾಡಿರಿ. ಅಪ್ರೈಸ್ ಮಾಡಿ ಅದ್ರ ಮೇಲೆ ಆ್ಯಸಿಡ್ನ ಬಿಡ್ರಿ. ಆ್ಯಸಿಡ್ನ ಬಿಟ್ಟು ಆಮೇಲೆ ಸಾಲ್ಟ್ ವಾಟರ್ನ ಬಿಡ್ರಿ. ಅದು ರಿಯಾಕ್ಷನ್ ಆದರೆ ಅದು ಗೋಲ್ಡ್. ಒಂದು ವೇಳೆ ಅದು ಏನು ರಿಯಾಕ್ಷನ್ ಆಗದೇ ಇದ್ದರೆ ಓಕೆ, ಗೋಲ್ಡ್ ಏನೇ ಪ್ರಾಬ್ಲಮ್ ಇಲ್ಲ. ಒಂದು ವೇಳೆ ರಿಯಾಕ್ಷನ್ ಆದರೆ ಅದರ ಬಂಗಾರದ ಅಂಶ ಕಡಿಮೆ ಇರುತ್ತೆ ಅಂತೇಳಿ. ಬಟ್ ಅದ್ರ ಒಳಗಡೆ ಬೆಳ್ಳಿ ಮಿಕ್ಸ್ ಇದೆ ಅಂತ ಹೇಗೆ ಹೇಗೆ ತಿಳ್ಕೊಬೇಕಪ್ಪ ಅಂದರೆ, ಒಂದು ಮೂಲೆಯಲ್ಲಿ ಸ್ಮಾಲಾಗಿ ಕೊಯ್ರಿ ಅಷ್ಟೇ. ಬಟ್ ನಾನು ನಿಮಗೆ ತಿಳುವಳಿಕೆಗೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸುಮ್ಮನೆ ಜಸ್ಟ್ ಒಂದು ಮೂಲೆಯಲ್ಲಿ ಕೊಯ್ರಿ. ಕೊಯ್ದ ನಂತರ ಸ್ವಲ್ಪ ಅದ್ರ ಮೇಲೆ ಆ್ಯಸಿಡ್ನ ಬಿಡ್ರಿ. ಆ್ಯಸಿಡ್ ಬಿಟ್ಟು ಮೂರಿಂದ ನಾಲ್ಕು ಸೆಕೆಂಡ್ ಟೈಮ್ ಕೊಡ್ರಿ. ಕೆಲವೊಂದು ಸರಿ ಬೆಳ್ಳಿ ಮಿಕ್ಸ್, ಇನ್ನೊಂದು ಬೆಳ್ಳಿ ಮಿಕ್ಸ್ ಮಾಡಿರುವಂಥ ಐಟಮ್ಗಳಿಗೆ ಯಾವತ್ತೂ ನೀವು ಕೊಯ್ದ ಮೇಲೆ ಆ್ಯಸಿಡ್ ಬಿಟ್ಟ ತಕ್ಷಣ ಯಾವತ್ತೂ ಅದು ರಿಯಾಕ್ಷನ್ ಆಗೋದಿಲ್ಲ. ಆಮೇಲೆ ನೀವೇನು ಮಾಡಬೇಕು, ಸಾಲ್ಟ್ ವಾಟರ್ನ ಬಿಡಬೇಕು. ಸಾಲ್ಟ್ ವಾಟರ್ನ ಬಿಟ್ಟು ಮೂರಿಂದ ನಾಲ್ಕು ಸೆಕೆಂಡ್ ಅದಕ್ಕೆ ಟೈಮ್ ಕೊಟ್ಟರೆ ಅದು ರಿಯಾಕ್ಷನ್ ಆಗುತ್ತೆ. ಯಾವ ಕಲರ್ ರಿಯಾಕ್ಷನ್ ಆಗುತ್ತೆ? ವೈಟ್ ಕಲರ್ ರಿಯಾಕ್ಷನ್ ಆಗುತ್ತೆ. ಬೆಳ್ಳಿ ಮಿಕ್ಸ್ ಇದ್ದರೆ ಯಾವಾಗಲೂ ಅದು ವೈಟ್ ಕಲರಲ್ಲೇ ರಿಯಾಕ್ಷನ್ ಆಗುತ್ತೆ. ಆ ರೀತಿ ಅದು ರಿಯಾಕ್ಷನ್ ಆದರೆ ಅದರಲ್ಲಿ ಬೆಳ್ಳಿ ಮಿಕ್ಸ್ ಇದೆ ಅಂತೇಳಿ. ಮತ್ತು ಅದನ್ನು ಎಷ್ಟು ಪರ್ಸೆಂಟ್ ಮಿಕ್ಸ್ ಮಾಡಿರ್ತಾರೆ ಅಂದರೆ ಮಿನಿಮಮ್ ನಲವತ್ತರಿಂದ ಐವತ್ತು ಪರ್ಸೆಂಟು ಅದರಲ್ಲಿ ಬೆಳ್ಳಿಯನ್ನು ಮಿಕ್ಸ್ ಮಾಡಿರ್ತಾರೆ. ಉಳುಕಿದ್ದು ಬಂಗಾರ ಇರುತ್ತೆ. ಹಾಗೆ ಇದು ಇವತ್ತಿನ ಒಂದು ಸಣ್ಣ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಮಸ್ಕಾರ, thank you.